ಆಕಸ್ಮಿಕ ಸಿನಿಮಾದಲ್ಲಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಮಾಸ್ ಸಾಂಗು, ಇದರಲ್ಲಿ ಜನರಿಂದ ನಾನು ಮೇಲೆ ಬಂದೆ ಮಾಸ್ ಸಾಂಗು. ಮೈಸೂರಿನಲ್ಲಿ ಲಿಡೋ ಥಿಯೇಟ್ರ್ ಪಕ್ಕ ಆವಾಗ ಮ್ಯೂಸಿಕ್ ಮ್ಯೂಸಿಕ್ ಅಂತ ಒಂದು ಕ್ಯಾಸೆಟ್ ಅಂಗಡಿ ಇತ್ತು. ಆ ಕ್ಯಾಸೆಟ್ ಅಂಗಡಿಲಿ ಮಾತ್ರ ಶಬ್ದವೇಧಿ ಸಿನಿಮಾದ ಹಾಡುಗಳ ಕ್ಯಾಸೆಟ್ ಸಿಗ್ತಾ ಇದ್ದು. ಅವತ್ತು ಇಡೀ ಕರ್ನಾಟಕದಲ್ಲಿ ಶಬ್ದವೇಧಿ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಬಹುಪಾಲು ಜನ ಶಬ್ದವೇಧಿ ಸಿನಿಮಾದ ಆಡಿಯೋ ಕ್ಯಾಸೆಟನ್ನು ತಗೋತಾರೆ. ಹಂಸಲೇಖ ಅವರಿಗೆ ಅವತ್ತಿಂದನೇ ಅಭಿಮಾನಿಗಳು ಬಹುಪರಾಕ್ ಶುರು ಮಾಡ್ತಾರೆ. ಅಣ್ಣವರು ಒಂದು ಒಳ್ಳೆ ಸೂಪರ್ ಹಿಟ್ ಹಾಡುಗಳನ್ನು ಕೊಟ್ಟರು ನಮ್ಮ ನಾದಬ್ರಹ್ಮ ಅಂತೇಳಿ. ಪೈಪೋಟಿ ಮೇಲೆ ಬಿದ್ದವರಂತೆ ಅವತ್ತು ಅಣ್ಣವರ ಅಭಿಮಾನಿಗಳು ಬೆಳಗಿನ ಜಾವ 3 ಗಂಟೆಯಿಂದನೇ ಆ ಸಿನಿಮಾದ ಆಡಿಯೋ ಕ್ಯಾಸೆಟ್ ಮತ್ತು ಸಿಡಿಗಳನ್ನು ಕೊಂಡ್ಕೋತಾರೆ. ಕ್ಯಾಸೆಟ್ ತೊಗೊಂಡು ಆ ಲಾರಿ ಬರುತ್ತೆ, ಗೂಡ್ಸ್ ವೆಹಿಕಲ್ಲು, ಆ ಕ್ಯಾಸೆಟ್ ಬಾಕ್ಸ್ಗಳನ್ನು ಇಳಿಸೋದಕ್ಕೆ ಬಿಡ್ತಾ ಇಲ್ಲ. ಆ ಕಟೌಟ್ ನಿಲ್ಲಿಸ್ತಿದ್ದಾಗನೇ ಏನೋ ಸಿನಿಮಾನೇ ರಿಲೀಸ್ ಆಗ್ತಾ ಇದೆ ಅನ್ನೋಷ್ಟರ ಮಟ್ಟಿಗೆ ಅಭಿಮಾನಿಗಳಲ್ಲಿ ಉತ್ಸಾಹ. ಬರೀ ಕ್ಯಾಸೆಟ್ ಬಿಡುಗಡೆ ವಿಚಾರಕ್ಕೆ ಅಣ್ಣವರ 60 ಅಡಿ ಕಟೌಟನ್ನು ನಿಲ್ಲಿಸಿರ್ತಾರೆ. ಆ ಕಟೌಟ್ ನಿಲ್ಲಿಸುವಾಗಲೇ ಹಬ್ಬ. ಹಂಸಲೇಖ ಅವರು ಆ ಸಿನಿಮಾದ ಸಂಗೀತ ನಿರ್ದೇಶಕರು ಅಂದಮೇಲೆ ಕೇಳೋ ಹಾಗೆ ಇಲ್ಲ. ಆ ಸಿನಿಮಾದಲ್ಲಿ ಸೂಪರ್ ಹಿಟ್ ಸಾಂಗ್ಸ್ಗಳು ಇದ್ದೇ ಇರುತ್ತೆ, ಸೂಪರ್ ಹಿಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದೇ ಇರುತ್ತೆ. ಇಡೀ ಭಾರತದಲ್ಲೇ ಯಾವುದಾದ್ರೂ ಒಂದು ಸಿನಿಮಾದ ಆಡಿಯೋ ಕ್ಯಾಸೆಟ್ ತಗೊಳ್ಳೋದಕ್ಕೆ ಬೆಳಗಿನ ಜಾವ 4 ಗಂಟೆಯಿಂದನೇ ಕ್ಯಾಸೆಟ್ ಅಂಗಡಿಗಳ ಮುಂದೆ ಕ್ಯೂ ನಿಂತ್ಕೊಂಡಿದ್ರು ಜನ ಅಂತಂದರೆ ಅದು ಶಬ್ದವೇಧಿ ಸಿನಿಮಾ, ಅಣ್ಣವರ ಶಬ್ದವೇಧಿ ಸಿನಿಮಾಗೆ ಮಾತ್ರ. ಸ್ನೇಹಿತರೆ, ನಾನು ಕಳೆದ ಸಂಚಿಕೆಯಲ್ಲಿ ಶಬ್ದವೇಧಿ ಸಿನಿಮಾ ಯಾವ ರೀತಿ ನಿರ್ಮಾಣ ಆಯಿತು, ಅಭಿಮಾನಿಗಳು ಒತ್ತಡ ಹಾಕಿ ಅಣ್ಣವ್ರ ಕೈಲಿ ನಟನೆ ಮಾಡುವ ಹಾಗೆ ಮಾಡ್ತಾರೆ. ಆಗ ಅಣ್ಣವರು ಅಭಿಮಾನಿಗಳ ಆಸೆಗೆ ಕಟ್ಟು ಬಿದ್ದು ಶಬ್ದವೇಧಿ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡೋದಕ್ಕೆ ಒಪ್ಕೋತಾರೆ. ಈ ವಿಚಾರವನ್ನು ತಿಳಿಸಿದೆ. ಇವತ್ತು ನಾನು ಶಬ್ದವೇಧಿ ಸಿನಿಮಾ ರಿಲೀಸ್ ಆಗುವಂತಹ ಹೊತ್ತಲ್ಲಿ ಆ ಸಿನಿಮಾದ ಹಾಡುಗಳು ಅಂದರೆ ಕ್ಯಾಸೆಟ್ಗಳು, ಸಿಡಿಗಳು ರಿಲೀಸ್ ಆಗುತ್ತೆ. ಆ ಟೈಮ್ನಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಂದ, ಅಣ್ಣವರ ಅಭಿಮಾನಿಗಳಿಂದ ಯಾವ ರೀತಿ ರೆಸ್ಪಾನ್ಸ್ ಬಂತು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಇದೆಷ್ಟೋ ಜನಕ್ಕೆ ಗೊತ್ತಿರತ್ತೆ, ಆಗ ಕಣ್ಣಾರೆ ನೋಡಿರ್ತಾರೆ. ಈಗಿನ ಕಾಲದ ಹುಡುಗರಿಗೆ ಅದು ಗೊತ್ತಿಲ್ಲ. ನಾನು ಈ ವಿಚಾರವನ್ನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಶಬ್ದವೇಧಿ ಸಿನಿಮಾ ಅಣ್ಣವರು ಅನೌನ್ಸ್ ಮಾಡ್ತಾರೆ, ನಾನು ಮಾಡ್ತೀನಿ ಅಂತ. ಆವಾಗ ರಾಜ್ಯದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗತ್ತೆ. ಅಣ್ಣವ್ರು ಮತ್ತೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತೇಳಿ ಹಲವು ಕಡೆ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಾಚರಿಸ್ತಾರೆ. ಅದಾದ ಮೇಲೆ ಆ ಸಿನಿಮಾದ ಸಂಗೀತ ನಿರ್ದೇಶಕರಾಗಿ ಹಂಸಲೇಖ ಅವರು ಆಯ್ಕೆ ಆಗ್ತಾರೆ. ಹಂಸಲೇಖ ಅವರು ಆ ಸಿನಿಮಾದ ಸಂಗೀತ ನಿರ್ದೇಶಕರು ಅಂದಮೇಲೆ ಕೇಳೋ ಹಾಗೆ ಇಲ್ಲ. ಆ ಸಿನಿಮಾದಲ್ಲಿ ಸೂಪರ್ ಹಿಟ್ ಸಾಂಗ್ಸ್ಗಳು ಇದ್ದೇ ಇರುತ್ತೆ, ಸೂಪರ್ ಹಿಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದೇ ಇರುತ್ತೆ. ಇದು ಅಭಿಮಾನಿಗಳು ಕೂಡ ಅದನ್ನು ಊಹೆ ಮಾಡ್ಕೋತಿದ್ರು. ಅದೇ ರೀತಿ ಆ ಸಿನಿಮಾದ ಹಾಡುಗಳು ಯಾವ ರೀತಿ ಬರ್ಬೋದು ಅಂತ ಅಭಿಮಾನಿಗಳು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇರ್ತಾರೆ. ಆ ಸಿನಿಮಾದಲ್ಲಿ ಒಟ್ಟು 6 ಹಾಡುಗಳಿದೆ. 6 ಹಾಡುಗಳು ಕೂಡ ಒಂದಕ್ಕಿಂತ ಒಂದು ಸೂಪರ್ ಹಿಟ್. ಆ ಸಿನಿಮಾದ ಕ್ಯಾಸೆಟ್ 1999 ಸೆಪ್ಟೆಂಬರ್ ತಿಂಗಳಲ್ಲೇನೋ ರಿಲೀಸ್ ಆಗುತ್ತೆ. ಸೆಪ್ಟೆಂಬರ್ ಆಗಸ್ಟ್ ತಿಂಗಳಲ್ಲೇನೋ ಆ ಸಿನಿಮಾದ ಆಡಿಯೋ ಕ್ಯಾಸೆಟ್ಟು ಮತ್ತು CD, ಆವಾಗ CDಗಳ ಕಾಲ ಶುರುವಾಗಿರುತ್ತೆ. ಆಡಿಯೋ ಕ್ಯಾಸೆಟ್ ಮತ್ತು CD release ಆಗುತ್ತೆ. ಆ ಸಿನಿಮಾದ ಆಡಿಯೋ ಕ್ಯಾಸೆಟ್ ತಗೊಳ್ಳೋದಕ್ಕೆ ಇಡೀ ಭಾರತದಲ್ಲೇ ಯಾವುದಾದ್ರೂ ಒಂದು ಸಿನಿಮಾದ ಆಡಿಯೋ ಕ್ಯಾಸೆಟ್ ತಗೊಳ್ಳೋದಕ್ಕೆ ಬೆಳಗಿನ ಜಾವ 4 ಗಂಟೆಯಿಂದನೇ ಕ್ಯಾಸೆಟ್ ಅಂಗಡಿಗಳ ಮುಂದೆ ಕ್ಯೂ ನಿಂತ್ಕೊಂಡಿದ್ರು ಜನ ಅಂತಂದರೆ ಅದು shabdhavedhi cinema, ಅಣ್ಣವರ shabdhavedhi ಸಿನಿಮಾಗೆ ಮಾತ್ರ. ಬೇರೆ ಯಾವ ನಾಯಕ ನಟರಿಗೂ ಅವರ ಸಿನಿಮಾದ ಆಡಿಯೋ ಕ್ಯಾಸೆಟ್ ತಗೊಳ್ಳೋದಕ್ಕೆ ಬೆಳಗಿನ ಜಾವ 3 ಗಂಟೆ 4 ಗಂಟೆಗೇ ಕ್ಯೂ ನಿಂತ್ಕೊಂಡಿರುವಂತಹ ಉದಾಹರಣೆ ಇಡೀ ದೇಶದಲ್ಲೇ ಇಲ್ಲ. ಅಂತಹ ಒಂದು ಮಹಾ ದಾಖಲೆಗೆ shabdhavedhi ಸಿನಿಮಾದ ಹಾಡುಗಳ ಕ್ಯಾಸೆಟ್ ರಿಲೀಸ್ ದಿನ ಸಾಕ್ಷಿಯಾಗತ್ತೆ. ಆಗ ಆ ಸಿನಿಮಾದ ಹಾಡುಗಳ ಹಕ್ಕನ್ನು ಮ್ಯಾಗ್ನಾ ಸೌಂಡ್ ಅವರು ತಗೊಂಡಿರ್ತಾರೆ. ಮ್ಯಾಗ್ನಾ ಸೌಂಡ್ ಕ್ಯಾಸೆಟ್ ಕಂಪ್ನಿಯವರು shabdhavedhi ಸಿನಿಮಾದ ಕ್ಯಾಸೆಟ್ ಹಾಡುಗಳ ಹಕ್ಕನ್ನು ತೆಗೆದುಕೊಂಡಿರ್ತಾರೆ. ಆಗ ಹೇಗಿತ್ತು ಅಂದರೆ, ನಮ್ಮ ಮೈಸೂರಿನಲ್ಲಿ ಎಲ್ಲ ಕಡೆ ಜಿಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಎಲ್ಲ ಕ್ಯಾಸೆಟ್ ಅಂಗಡಿಗಳಿಗೂ ಸರಬರಾಜು ಆಗಿರಲಿಲ್ಲ. ಮೊದಲನೇ ದಿನ ಆಯ್ಕೆ ಮಾಡ್ಕೊಂಡಿದ್ದಂತಹ ಕೆಲವೇ ಅಂಗಡಿಗಳಲ್ಲಿ ಮಾತ್ರ shabdhavedhi ಸಿನಿಮಾದ ಆಡಿಯೋ ಕ್ಯಾಸೆಟ್ ಮತ್ತು CDಗಳು ಸೇಲ್ ಆಗ್ತಾ ಇರತ್ತೆ. ನಮ್ಮ ಮೈಸೂರಿನಲ್ಲಿ ಲಿಡೋ ಥಿಯೇಟ್ರ್ ಪಕ್ಕ ಆವಾಗ ಮ್ಯೂಸಿಕ್ ಮ್ಯೂಸಿಕ್ ಅಂತ ಒಂದು ಕ್ಯಾಸೆಟ್ ಅಂಗಡಿ ಇತ್ತು. ಆ ಕ್ಯಾಸೆಟ್ ಅಂಗಡಿಲಿ ಮಾತ್ರ shabdhavedhi ಸಿನಿಮಾದ ಹಾಡುಗಳ ಕ್ಯಾಸೆಟ್ ಸಿಗ್ತಾ ಇದ್ದು. ಆ ಟೈಮ್ನಲ್ಲಿ ನಮ್ಮ ಅಣ್ಣಂದ್ರೆಲ್ಲ ಹೇಳ್ತಾರಲ್ಲ, ಮ್ಯೂಸಿಕ್ ಮ್ಯೂಸಿಕ್ ಅಂಗಡಿಯ ಮುಂದೆ ಅಣ್ಣವರ 60 ಅಡಿ ಕಟೌಟನ್ನು ನಿಲ್ಲಿಸಿರ್ತಾರೆ. ಬರೀ ಕ್ಯಾಸೆಟ್ ಬಿಡುಗಡೆ ವಿಚಾರಕ್ಕೆ ಅಣ್ಣವರ 60 ಅಡಿ ಕಟೌಟನ್ನು ನಿಲ್ಲಿಸಿರ್ತಾರೆ. ಆ ಕಟೌಟ್ ನಿಲ್ಲಿಸುವಾಗಲೇ ಹಬ್ಬ. ಆ ಕಟೌಟ್ಗೆ ಹೂವಿನ ಹಾರ, ಹೇಗೆ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆದಾಗ ಕಟೌಟ್ಗೆ ಹೂವಿನ ಹಾರ ಹಾಕಿ ಹಾಲಿನ ಅಭಿಷೇಕ ಮಾಡ್ತಿದ್ರಲ್ಲ, ಅಂತಹ ಒಂದು ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಇನ್ನೇನು ಬರೋ ವಾರ ಕ್ಯಾಸೆಟ್ ಬಿಡುಗಡೆ, ಆಗ ಆ ಮ್ಯೂಸಿಕ್ ಮ್ಯೂಸಿಕ್ ಕ್ಯಾಸೆಟ್ ಅಂಗಡಿ, ಆ ಅಂಗಡಿ ಹೆಸರೇ ಮ್ಯೂಸಿಕ್ ಮ್ಯೂಸಿಕ್ ಕ್ಯಾಸೆಟ್ ಸೆಂಟರ್ ಅಂತೇಳಿ. ಆ ಅಂಗಡಿ ಮುಂದೆ ಅಣ್ಣವರ 60 ಅಡಿ ಕಟೌಟನ್ನು ನಿಲ್ಲಿಸ್ತಾರೆ. ಪೊಲೀಸ್ ಡ್ರೆಸ್ಸಲ್ಲಿ ಇರುವಂಥದ್ದು. ಆ ಕಟೌಟ್ ನಿಲ್ಲಿಸ್ತಿದ್ದಾಗನೇ ಏನೋ ಸಿನಿಮಾನೇ ರಿಲೀಸ್ ಆಗ್ತಾ ಇದೆ ಅನ್ನೋಷ್ಟರ ಮಟ್ಟಿಗೆ ಅಭಿಮಾನಿಗಳಲ್ಲಿ ಉತ್ಸಾಹ. ಕಟೌಟ್ಗೆ ಹೂವಿನ ಹಾರ, 101 ಹೂವಿನ ಹಾರ ಹಾಕೋದು, ಹಾಲಿನ ಅಭಿಷೇಕ ಮಾಡೋದು, ತೆಂಗಿನಕಾಯಿ ಹೊಡೆಯೋದು, ಪಟಾಕಿ ಹೊಡೆಯೋದು, ಈ ರೀತಿ ನಡೀತಾ ಇರುತ್ತೆ. ಆ ಕಟೌಟ್ ನಿಲ್ಲಿಸಿದಂಥ ಒಂದು ವಾರಕ್ಕೆ ಕ್ಯಾಸೆಟ್ ಬಿಡುಗಡೆ ಆಗತ್ತೆ. ಬೆಳಗಿನ ಜಾವ 3 ಗಂಟೆಯಿಂದಾನೇ ಆ ಅಂಗಡಿ ಮುಂದೆ ಸಾಲುಗಟ್ಟಿ ಜನ ನಿಂತುಬಿಟ್ಟಿರ್ತಾರೆ. ಪೊಲೀಸ್ ಲಾಠಿ ಚಾರ್ಜ್ ಎಲ್ಲ ಆಗುತ್ತೆ. ಕ್ಯಾಸೆಟ್ ತೊಗೊಂಡು ಆ ಲಾರಿ ಬರುತ್ತೆ, ಗೂಡ್ಸ್ ವೆಹಿಕಲ್ಲು. ಆ ಕ್ಯಾಸೆಟ್ ಬಾಕ್ಸ್ಗಳನ್ನು ಇಳ್ಸೋದಕ್ಕೆ ಬಿಡ್ತಾ ಇಲ್ಲ. ಒಟ್ಟಿಗೆ ಓ ಓ ಅಂತ ಮುನ್ನುಗ್ಗಕ್ಕೆ ಶುರು ಮಾಡ್ತಾರೆ. ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಬೆಳಗಿನ ಜಾವ 3 ಗಂಟೆಯಲ್ಲಿ ಓಡಿಸಿ ಲೈನ್ ಮಾಡಿಸ್ತಾರೆ. ಆ ರೀತಿ ಪೈಪೋಟಿ ಮೇಲೆ ಬಿದ್ದವರಂತೆ ಅವತ್ತು ಅಣ್ಣವರ ಅಭಿಮಾನಿಗಳು ಬೆಳಗಿನ ಜಾವ 3 ಗಂಟೆಯಿಂದನೇ ಆ ಸಿನಿಮಾದ ಆಡಿಯೋ ಕ್ಯಾಸೆಟ್ ಮತ್ತು CDಗಳನ್ನು ಕೊಂಡ್ಕೋತಾರೆ. ಬರೀ ಅದು ಮೈಸೂರು ಮಾತ್ರ ಅಲ್ಲ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಅದೇ ರೀತಿಯ ಪರಿಸ್ಥಿತಿ.
ಕ್ಯಾಸೆಟ್ ಅಂಗಡಿಗಳ ಮುಂದೆ ಜನಜಂಗುಳಿ. ಅವತ್ತು ನಿಜ ಹೇಳಬೇಕು ಅಂದರೆ ಅವತ್ತು ಇಡೀ ಕರ್ನಾಟಕದಲ್ಲಿ ಶಬ್ದವೇದಿ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಬಹುಪಾಲು ಜನ ಶಬ್ದವೇದಿ ಸಿನಿಮಾದ ಆಡಿಯೋ ಕ್ಯಾಸೆಟನ್ನು ತಗೋತಾರೆ. ಎಲ್ಲರ ಮನೆಯಲ್ಲೂ ಅವತ್ತು ಶಬ್ದವೇದಿ ಸಿನಿಮಾದ ಹಾಡುಗಳೇ ರಾರಾಜಿಸ್ತಾ ಇರತ್ತೆ. ಹಾಡುಗಳು ಕೂಡ ಸಕ್ಕದಾಗಿ ಬಂದ್ಬಿಟ್ಟಿರ್ತದೆ, ಒಂದಕ್ಕಿಂತ ಒಂದು ಸೂಪರ್ ಹಿಟ್ ಹಾಡುಗಳು. 5 ಅಣ್ಣವ್ರು ಹಾಡಿರ್ತಾರೆ, ಒಂದು SPB ಅವ್ರು ಹಾಡಿರ್ತಾರೆ. ಯಾವ ಹಾಡು ಕೇಳೋಣ, ಮತ್ತೆ ಮತ್ತೆ ಕೇಳ್ತಾ ಇರೋಣ ಅನ್ನೋಷ್ಟು ಆ ಸಿನಿಮಾದ ಹಾಡುಗಳು ಸಕ್ಸಸ್ ಆಗಿಬಿಡುತ್ತೆ. ಹಂಸಲೇಖ ಅವರಿಗೆ ಅವತ್ತಿಂದನೇ ಅಭಿಮಾನಿಗಳು ಬಹುಪರಾಕ್ ಶುರು ಮಾಡ್ತಾರೆ. ಅಣ್ಣವರು ಒಂದು ಒಳ್ಳೆ ಸೂಪರ್ ಹಿಟ್ ಹಾಡುಗಳನ್ನು ಕೊಟ್ಟರು ನಮ್ಮ ನಾದಬ್ರಹ್ಮ ಅಂತೇಳಿ. ಹಂಸಲೇಖ ಅವ್ರಿಗೂ ಜೈಕಾರ, ಅಣ್ಣವ್ರಿಗೂ ಜೈಕಾರ. ಆ ಸಿನಿಮಾ ಹಾಡುಗಳನ್ನು ಕೇಳಿದ್ಮೇಲೆ ಮತ್ತೆ ಸಿನಿಮಾ ಯಾವಾಗ ನೋಡ್ತೀವೋ ಇನ್ನೂ ಅಂತ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಆಗ್ಬಿಡುತ್ತೆ. ಹಾಡುಗಳು ಬೇರೆ ಇಷ್ಟು ಸಖತ್ತಾಗಿ ಬಂದ್ಬಿಟ್ಟಿದೆ, DTS ಬೇರೆ. ಹಾಡುಗಳು ಕೇಳಿ ಕೇಳಿ ಜನ ಹುಚ್ಚರಾಗಿ ಹೋಗ್ತಾರೆ. ಆಕಸ್ಮಿಕ ಸಿನಿಮಾದಲ್ಲಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಮಾಸ್ ಸಾಂಗು, ಇದರಲ್ಲಿ ಜನರಿಂದ ನಾನು ಮೇಲೆ ಬಂದೆ ಮಾಸ್ ಸಾಂಗು, ಎರಡಕ್ಕೂ ಹೋಲಿಕೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಅಭಿಮಾನಿಗಳು. ಅಯ್ಯೋ, ಆಕಸ್ಮಿಕದಲ್ಲಿ ಹುಟ್ಟಿದರೆ ಇದರಲ್ಲಿ ಜನರಿಂದ ನಾನು ಮೇಲೆ ಬಂದೆ, ಏ ಸೂಪರಾಗಿದೆ ಹಾಡು ಅಂತೇಳಿ ಏನು ಪದೇ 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 ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಆ ಸಿನಿಮಾದ ಹಾಡುಗಳೇ ಎಲ್ಲ ಕಡೆಗಳು ರಾರಾಜಿಸುತ್ತೆ. ಆ ಹಾಡುಗಳನ್ನು ಕೇಳಿದ ಮೇಲೆ ಆ ಸಿನಿಮಾ ನೋಡಬೇಕು ಅನ್ನೋ ತವಕ ಶುರು ಆಗ್ಬಿಡುತ್ತೆ. ಶಬ್ದವೇದಿ ಸಿನಿಮಾಗೆ ಆ ಸಿನಿಮಾದ ಹಾಡುಗಳು ಕೂಡ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಮಾಡಿಬಿಡುತ್ತೆ. ಆ ಹಾಡುಗಳನ್ನು ಕೇಳಿ ಆ ಸಿನಿಮಾಗಿದ್ದಂಥ ಕ್ರೇಜ್ ದುಪ್ಪಟ್ಟಾಗ್ಬಿಡುತ್ತೆ. ಮೊದಲೇ 6 ವರ್ಷದ ನಂತರ ಅಣ್ಣವರು ಸಿನಿಮಾವನ್ನು ಮಾಡ್ತಾ ಇರೋದು. ಇಂಥ ಟೈಮಲ್ಲಿ ಇದರಲ್ಲೂ 6 ಸೂಪರ್ ಹಿಟ್ ಹಾಡುಗಳು ಬೇರೆ ಬಂದ್ಬಿಡ್ತು. ಇನ್ನು ಯಾವಾಗಪ್ಪ ಈ ಸಿನಿಮಾವನ್ನು ಕಣ್ತುಂಬ್ಕೋತೀವಿ ಅಂತೇಳಿ ಆವತ್ತಿನಿಂದಾನೇ ಶಬ್ದವೇದಿ ಸಿನಿಮಾ ನೋಡಲಿಕ್ಕೆ ಅಣ್ಣವರ ಅಭಿಮಾನಿಗಳು ಜಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ.